ಜಲಕ್ಕೆ ಸಂಬಂಧಪಟ್ಟಂತೆ ಬಾಡಿಗೆ ನೀವು ಕೊಡಬೇಕಾಗುತ್ತೆ. ಟೋಟಲ್ ಏನೇನು ಅದು ಸಂಬಂಧಪಟ್ಟಂತೆ ಲೈಸೆನ್ಸ್ ವಗೇರೆ ವಗೇರೆ ಇದೆಯೋ ಅದನ್ನು ನೀವು ಪೊಲೀಸ್ ಥ್ರೂದಲ್ಲಿ ನೀವು ಮಾಡ್ಕೋಬೇಕು ಅಂತ ಅವರಿಗೆಲ್ಲ ಹೇಳಾಗಿದೆ. ಬಟ್ಟು ಎಕ್ಸಿಬಿಷನ್ ಕೂಡ ಹಾಗೆ ಹೇಳಾಗಿದೆ. ಎಕ್ಸಿಬಿಷನ್ ಕೂಡ ಬಟ್ ಈಗ ಬಂದಿದ್ದಾರೆ ಇವಾಗ, ಅವರಿಗೂ ಕೂಡ ಹಾಗೆ ಹೇಳಾಗಿದೆ ಸಂಬಂಧಪಟ್ಟಂತೆ.
ಬೋಟ್ ಎಲ್ಲಿ ಕಷ್ಟ, ಬೋಟ್ ಎಲ್ಲಿ ಮಂಗಳೂರು ಎಲ್ಲರೂ ನಿಮ್ಮನ್ನ ಕೇಳ್ತಾರೆ, ಹೆಚ್ಚು ಕಡಿಮೆ ಆತಂತಂದ್ರೆ ಅದು ಆಗ್ಲಾರ್ದಂಗೆ ಏನು ನೀವು ಚೌಕಟ್ಟು ಹಾಕೋತೀರಿ?
ಹಾಂ
ಪೊಲೀಸ್ ಸ್ಟೇಷನಿಗೆ ನಮಗೆ ತಿಳಿಸ್ಬೇಕು.
ಭದ್ರತೆ ಇರ್ಬೇಕಾಗುತ್ತೆ. ಜೊತೆಗೆ ಅದು
ಈಗ ಈಜು ಬರ್ಲಾರ್ದವ್ರು ಹೋಗೋದ್ರಿ, ಎಂಜಾಯ್ ಮಾಡೋದು ಒಳಗೆ ಹೋಗೋದು ಹಂಗೆ ಇರ್ತದೆ. ನಮ್ಮಲ್ಲಿ ಎಷ್ಟು ಮಂದಿ ಹತ್ಬೋದು, ಅದರಲ್ಲಿ ಕೆಪಾಸಿಟಿ ಎಷ್ಟದ?
ಕೆಪಾಸಿಟಿ ಎಷ್ಟಿದೆ?
ಕೆಪಾಸಿಟಿ ಸರ್ ಅವರು ಅವ್ರು ನಾನು ಹೇಳಿರುವ ಮಾಹಿತಿ ಪ್ರಕಾರ ಬಟ್ ಆರು ಆರು ಜನ ಒಂದು ಬೋಟಿಗೆ ಸಂಬಂಧಪಟ್ಟಂತೆ ವ್ಯವಸ್ಥೆ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಅವರು.
ಹ್ಞೂ
ಆಮೇಲೆ ಸ್ಕೂಟ್ ಸ್ಕೂಟ್ರ್ ಸ್ಕೂಟ್ರು ಅದು ಕೂಡ ಅವ್ರು ಇಟ್ಟಿದೆ.
ಸ್ಪೀಡ್ ಬೋಟ್ ಸ್ಪೀಡ್ ಬೋಟ್ ಇರ್ತದೆ ಅದು.
ಅದಾದ್ರೆ ಮುಂಜಾಗ್ರತಾ ಕ್ರಮ ಏನೇನು ತೊಗೊಂಡಿರಿ
ಎಸ್ ಸರ್.
ಲೈಫ್ ಜಾಕೆಟ್ ಅದು ಕಂಪಲ್ಸರಿ ಲೈಫ್ ಜಾಕೆಟ್.
ಅವೆಲ್ಲ? ಹಾಂ, ಲೈಫ್ ಜಾಕೆಟ್ ಬೇಕು. ಆಮೇಲೆ ಈಜು ಬಲ್ಲವ್ರನ್ನ ಯಾರ್ಯಾರು ಗುರುತಿಸಿದಿರಿ, ಅವ್ರ ಹೆಸರು, ಮೊಬೈಲ್ ನಂಬರ್ ಪೊಲೀಸ್ ಸ್ಟೇಷನ್ ಕೊಡ್ಬೇಕಾಗ್ತದೆ.
ಹಾಂ,
ಸರ್ ಅದನ್ನು ಅವ್ರ ಥ್ರೂದಲ್ಲಿ ನಾವು
ನೀವು ಹಾಂ ಹೌದು, ಅನುಮತಿ ತಗೋಬೇಕಲ್ಲ.
ಈಗ ನಾವು ಪಂಚಾಯತಿಯಿಂದ ಪರ್ಮಿಷನ್ ಕೊಡೋಕೆ ಸಮಸ್ಯೆ ಆಗುತ್ತೆ ಸರ್.
ಅಲ್ಲ, ಅದು ಅವ್ರ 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 ಇಲಾಖೆಗೆ ಸಂಬಂಧಪಟ್ಟದ್ದು. ಅನುಮತಿ ಕೊಟ್ಟರೆ ಅದು ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ, ಏನು
ಅವ್ರ ಇಲಾಖೆಯಿಂದ ಬರ್ತದೆ.
ಹೌದು ಹೌದು.
ಮಾಡೋಕ್ಕಾಗಲ್ಲ.
ಇಲಾಖೆಯವರು ನೋಡಿ. ಆದ್ರೆ ನಮಗೇನು ಬೇಕು, ಅಲ್ಲಿ ಎಲ್ಲ ಕೊಟ್ಟ ಮೇಲೆ ಈಜುಗಾರರು ಬೇಕು ಒಂದು ನಾಲ್ಕು.
ಆರು ಗಂಟೆಗೆ ಎಕ್ಸಾಕ್ಟ್ ಅಮ್ಮ ಗದಿಗೆ ಇರ್ತದೆ. ಅವತ್ತು ಸಾಯಂಕಾಲ ಹೆಚ್ಚು ಕಡಿಮೆ ಒಂದು ಒಂದು ಐದರಿಂದ ಹತ್ತು ಸಾವಿರ ಜನ ರಾತ್ರಿ ಅಮ್ಮನ ಮೆರವಣಿಗೆ ಸಂದರ್ಭದಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಇದೆ ಒಂದು ಸರ್. ಆಮೇಲೆ ಬುಧವಾರ ದಿವಸ ಬೆಳಿಗ್ಗೆ, ಬುಧವಾರ ಬೆಳಿಗ್ಗೆ ನಮ್ಮದು ಅಮ್ಮ ಸಂಬಂಧಪಟ್ಟಂತೆ ಕುರಿ ಕೋಳಿ ಬರ್ತದೆ. ಕುರಿ ಕೋಳಿ ಅಂತಂದರೆ ನಮ್ಮದು ಜಾತಿ ಸಂಬಂಧಪಟ್ಟಂತೆ ಏಳು ಹಳ್ಳಿ ಬರ್ತದೆ. ಏಳು ಹಳ್ಳಿ ಕಾನಗೋಡು, ವಡಗೇರಿ, ಗುತ್ತಿಮನೆ ಮತ್ತು ಆಲಹಳ್ಳಿ, ಆಮೇಲೆ ಗಣೇಶ್ ನಗರ, ಆಮೇಲೆ ಬಸ್ತಿಕಪ್ಪ, ಏಳು ಹಳ್ಳಿ ಸೇರ್ತದೆ. ಒಟ್ಟು ಆರುನೂರ ಇಪ್ಪತ್ತೈದು ಮನೆಗಳಿದೆ ಒಟ್ಟಲ್ಲಿ ಸರ್. ಆಮೇಲೆ ನಮಗೆ ಗುರುವಾರ ಸಂಜೆ ರಾತ್ರಿ ಹತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಬೆಳಗ್ಗೆ ಅಪ್ ಟು ಐದು ಗಂಟೆವರೆಗೂ ಕೂಡ ಯಕ್ಷಗಾನ ನಮ್ಮಲ್ಲಿ ಆಗ್ತದೆ. ಹಾಗೆ ರಾತ್ರಿ ಕೂಡ ಪ್ರೋಗ್ರಾಮ್ ಇದೆ ಯಕ್ಷಗಾನ, ಹೌದು. ಆಮೇಲೆ ಶುಕ್ರವಾರ ಮಧ್ಯಾಹ್ನ ಸರ್, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಯಿಂದ ಧರ್ಮಸಭೆ ಅಂತ ಹಾಕೊಂಡಿದ್ವಿ. ಆ ಧರ್ಮಸಭೆ ಸಂಬಂಧಪಟ್ಟಂತೆ ಧರ್ಮಾಧಿಕಾರಿಗಳು ಸಿಗಂದೂರು ಕ್ಷೇತ್ರದಿಂದ ರಾಮಪ್ಪನವ್ರು ಬರ್ತಾರೆ ಒಂದು, ಮತ್ತು ಆಮೇಲೆ ನಮ್ಮ ಎಮ್ ಎಲ್ ಎ ಕೂಡ ಬರ್ತಾರೆ. ಆಮೇಲೆ ಎಮ್ ಎಲ್ ಎ ಈಗಾಗಲೇ ಹೇಳಿದ್ದಾರೆ, ಉಸ್ತುವಾರಿ ಯಾರು ಮಧು ಬಂಗಾರಪ್ಪನ ಕರೆಸ್ತೀವಿ ಅಂತ ನಾವು ಜವಾಬ್ದಾರಿ ತೊಗೊಂಡಿದ್ದಾರೆ. ಬಟ್ ಅವರು ಅವ್ರ ಡಿಸಿಷನ್ ಮೇಲೆ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಅವರು ಕರೆಸ್ತೀನಿ ಅಂತ ಹೇಳಿದ್ದಾರೆ, ಬಟ್ ನಮ್ಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಬಿಟ್ಟಿದ್ದು. ಆಮೇಲೆ ಅವತ್ತು ಕೂಡ ರಾತ್ರಿ ಸರ್ ಬೆಳಗ್ಗೆ ತನಕ ಕೂಡ ನಾಟಕ ಪ್ರೋಗ್ರಾಮ್ ಇದೆ. ಆಮೇಲೆ ಶನಿವಾರ ಸರ್, ಶನಿವಾರ ಕಾರ್ಯಕ್ರಮದ ಜೊತೆಗೆ ರಾತ್ರಿ ಹತ್ತು ಗಂಟೆಯಿಂದ ನಮ್ಮಲ್ಲಿ ಒಂದು ಯಕ್ಷಗಾನ ಪ್ರೋಗ್ರಾಮ್ ಕೂಡ ಮತ್ತೆ ರಾತ್ರಿ ಹಾಕೊಂಡಿದ್ದೀವಿ ಸರ್. ಆಮೇಲೆ ರವಿವಾರ ಸರ್, ರವಿವಾರ ಮಧ್ಯಾಹ್ನ ಮಧ್ಯಾಹ್ನನೇ ಆಗುತ್ತೆ. ಕುರಿ ಕೋಳಿ ಸಂಬಂಧಪಟ್ಟಂತೆ ಊಟಗಳು ಸ್ಟಾರ್ಟ್ ಆಗ್ತದೆ. ಆ ಸಂದರ್ಭದಲ್ಲಿ ಕೂಡ ಒಂದು ಹದಿನೈದು ಇಪ್ಪತ್ತೈದು ಸಾವಿರ ಜನ ಊರಿಗೆ ಊರಿಗೆ ತುಂಬ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಮತ್ತು ಸಾಯಂಕಾಲ ಕೂಡ ಅಲ್ಲಿ ಒಂದೊಂದು ರವಿವಾರ ದಿವಸ ಒಂದು ಆರ್ಕೆಸ್ಟ್ರಾ ಅಂತ ಒಂದು ಏಳರಿಂದ ಆರ್ಕೆಸ್ಟ್ರಾ ನಮ್ಮದು ಹತ್ತು ಗಂಟೆಗೆ ಮೇಲೆ ಒಂದು ನಾಟಕ ಆ, ನಾಟಕ ಇದೆ ಸರ್. ಆಮೇಲೆ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಸರ್ ಸರ್ ಮಧ್ಯಾಹ್ನ ಮೂರು ಗಂಟೆಗೆ ಕುಸ್ತಿ ಪ್ರದರ್ಶನ ಕೂಡ ನಾವು ಹಮ್ಮಿಕೊಂಡಿದ್ವಿ ಮಧ್ಯಾಹ್ನ ಮೂರು ಗಂಟೆಗೆ. ಅದನ್ನು ಕೂಡ ನಾವು ಫಸ್ಟ್ ಪ್ರೈಸನ್ನು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೆಳ್ಳಿಗದ್ದೆ. ಹಾಗಾಗಿ ಸ್ವಲ್ಪ ಅದಕ್ಕೆಲ್ಲ ಸ್ವಲ್ಪ ದೊಡ್ಡ ಪ್ರಮಾಣದ ಆಗ್ಬೋದು ಅಂತ ನಿರೀಕ್ಷೆಕೊಂಡು ಇಟ್ಕೊಂಡಿದ್ವಿ. ಆಮೇಲೆ ಸೋಮವಾರ ಇದೆ. ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆಗೆ ಮೇಲ್ಪಟ್ಟು ಅಮ್ಮ ವಿಸರ್ಜನೆ ಮಾಡೋದು ಪ್ರೋಗ್ರಾಮ್ ಹಾಕೊಂಡಿದ್ವಿ. ಅವತ್ತು ಕೂಡ ಹದಿನೈದು ಜನ ಸಾವಿರದ ಸೇರುತ್ತೆ ಇದೆ. ಹಾಗೆ ಟೋಟಲ್ ಇದೆಲ್ಲ ಓವರಾಲ್ ಪ್ರೋಗ್ರಾಮ್ಸನ್ನು ನಾವು ಫಿಕ್ಸ್ ಮಾಡಿದ್ವಿ. ಹಾಗಾಗಿ ಎಲ್ಲ ಪ್ರೋಗ್ರಾಮ್ಸ್ಗಳು ಇರೋದ್ರಿಂದ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಅದರಲ್ಲಿ ನಮಗೆ ಎಲ್ಲ ಇಲಾಖೆ.